ಹೊನ್ನಾವರದಲ್ಲಿ ಸರ್ ಮತ್ತೆ ಗೋಹತ್ಯೆ ಆಗಿದೆ, ಮತ್ತೊಂದು ಸರಣಿಯಾಗಿ ಈ ರೀತಿಯ ಘಟನೆಗಳಾಗ್ತಾ ಇದೆ ಸರ್.
ಅಲ್ಲ, ಇದಕ್ಕೇನಾದರೂ ಒಂದು ಉಪಾಯ ಕಂಡುಹಿಡ್ಕೋಬೇಕು. ನಾನು ಇವತ್ತು ಬೆಳಗ್ಗೆ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ, ಭಾಳ ಗಂಭೀರವಾಗಿ ಇದನ್ನು ತಗೋಬೇಕಾಗತ್ತೆ. ಮತ್ತು ಯಾರು ಈ ರೀತಿ ಮನಸ್ಥಿತಿ ಇದೆ ಅವ್ರನ್ನ ಸ್ವಲ್ಪ ನಾವು ಐಡೆಂಟಿಫೈ ಮಾಡಬೇಕಾಗ್ತದೆ. ಇವರು ಯಾರಾದರೂ ಯಾವುದಾದ್ರೂ ಸಂಘಟನೆಗಳಿಂದ ಬರ್ತಾರಾ ಅಥವಾ ಇಂಡಿವಿಜುವಲಿಸ್ಟಿಕ್ ಆಗಿ ಅವರೇ ಬರ್ತಾರಾ ಅಥವಾ ಯಾರಾದರೂ ಇದರಿಂದ ಪ್ರಚೋದನೆ ಮಾಡ್ತಾ ಇದ್ದಾರಾ, ಇದನ್ನೆಲ್ಲ ಈಗಾಗಲೇ ತನಿಖೆ ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇವತ್ತು ಬೆಳಿಗ್ಗೆನೂ ಕೂಡ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. We will find out ಯಾಕೆ ಹೀಗಾಗ್ತಾ ಇದೆ ಅಂತ ಗುರುತಿಸ್ತೇವೆ.
ಸರ್, ಸೆಂಟ್ರಲ್ ಜೈಲ್ನ ವಿಭಾಗ ಮಾಡಬೇಕು ಅನ್ನುವಂತಹ ಚರ್ಚೆಗಳೇನೋ ಜೋರಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ನಿಜನಾ ಸರ್ ಅದು? ಯಾವ ರೀತಿ ಅದನ್ನ ವಿಂಗಡಣೆ ಮಾಡುವಂಥದ್ದು?
ಇಲ್ಲ, ಸದ್ಯಕ್ಕೆ ಸದ್ಯಕ್ಕೆ ಆ ಆ ಪ್ರಪೋಸಲ್ಸ್ ಯಾವುದೂ ಇಲ್ಲ. ಆದರೆ ಅದನ್ನು ಬಿಗಿ ಮಾಡಬೇಕು, ಎಲ್ಲ ಬಂದಿಖಾನೆಗಳನ್ನು ಇಡೀ ರಾಜ್ಯದಲ್ಲಿ ಬಿಗಿ ಮಾಡಬೇಕು, ಅದ್ರ ಸೆಕ್ಯೂರಿಟಿ ಸ್ವಲ್ಪ ಇನ್ನೂ ಟೈಟನ್ ಮಾಡಬೇಕು ಅಂತೇಳಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ನಮಗೆ ಇಲ್ಲಿಯವರೆಗೂ ರೆಕ್ರೂಟ್ಮೆಂಟು, ಜೈಲ್ಗೆ ಸಿಬ್ಬಂದಿ ರೆಕ್ರೂಟ್ಮೆಂಟು ಭಾಳ ವರ್ಷಗಳಿಂದ ಆಗಿಲ್ಲ. ಈಗ ಪ್ರಪೋಸಲ್ಸ್ ಕೊಟ್ಟಿದ್ದೇವೆ, ಅದನ್ನೆಲ್ಲ ಈಗ ಮಾಡಿ ಸ್ವಲ್ಪ ಅದನ್ನು ಸ್ಟ್ರೆಂಥನ್ ಮಾಡ್ತೇವೆ. ಪ್ರಪೋಸಲ್ಸು ಡಿವೈಡ್ ಮಾಡೋದಕ್ಕೆ ಯಾವುದು ಪ್ರಪೋಸಲ್ ಸದ್ಯಕ್ಕೆ ಇಲ್ಲ.
ಸರ್, ಮೈ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂಗೆ ಬಡ್ಡಿ ದರಗಳು ಜಾಸ್ತಿ ಆಗ್ತಿದೆ, ಇದಕ್ಕೆ ಸಂಬಂಧಪಟ್ಟ ಬಿಲ್ ಏನೋ ತರಬೇಕು ಅನ್ನೋ ಚರ್ಚೆ ಏನಾದ್ರು ಆಗಿದೆಯಾ ಅಥವಾ ಇದಕ್ಕೆ ಕಡಿವಾಣ ಯಾವ ರೀತಿ ಆಗುತ್ತೆ
ಇಲ್ಲ, ಅದು ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಮಾಡಬೇಕು, ಅದು ನಮ್ಮ ಪರಿಮಿತಿಗೆ ಬರೋದಿಲ್ಲ. ನಮ್ಮ ಪರಿಮಿತಿಗೆ ಯಾವಾಗ ಬರುತ್ತೆ ಅಂದರೆ, ಯಾರಾದರೂ ಮೋಸ ಆದಾಗ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು ಇನ್ವೆಸ್ಟಿಗೇಟ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ, ಅದು ನಮ್ಮ ಪರಿಮಿತಿಗೆ ಬರುತ್ತೆ. ಆದರೆ ಟ್ಯಾಕ್ಸೇಷನ್ ಬಗ್ಗೆ ಅಥವಾ ಕಾನೂನುಗಳ ಬಗ್ಗೆ ಅವರು ಮಾಡಬೇಕಾಗುತ್ತೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್.
ಸರ್? ಬೀದರ್ದು ಎಲ್ಲಿವರೆಗೂ ಎಲ್ಲಿವರೆಗೂ ಬಂತು ಸರ್? ಬೀದರ್ ಮತ್ತು ಮಂಗಳೂರು ಮಂಗಳೂರು
ನಾವು ಈಗಾಗಲೇ ಸ್ವಲ್ಪ ಮಾಹಿತಿಗಳನ್ನು ಕಲೆ ಹಾಕಿದ್ದಾರೆ. ಆದಷ್ಟು ಶೀಘ್ರವಾಗಿ, ಯಾಕೆಂದರೆ ಅದನ್ನು ಯಾವುದನ್ನು ರಿವೀಲ್ ಮಾಡೋಕ್ಕಾಗೋದಿಲ್ಲ, ಆದಷ್ಟು ಶೀಘ್ರವಾಗಿ ಅವರನ್ನು ಸೆಕ್ಯೂರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಅದು ಅಷ್ಟೇ, ಮಂಗಳೂರಿದು ಅಷ್ಟೇ. ಮಂಗಳೂರಿನಲ್ಲೂ ಕೂಡ ಎರಡು ಕಾರು ಉಪಯೋಗಿಸಿದ್ದಾರೆ. ಅದು ಕೂಡ ನಮಗೆ ಕೆಲವು ನಿಖರವಾದ ಮಾಹಿತಿಗಳು ಸಿಕ್ಕಿದ್ದಾವೆ. ಅದನ್ನು ಟೀಮ್ಗಳು ಸೆಟಪ್ ಮಾಡಿ ಈಗಾಗಲೇ ಕಳಿಸಿದ್ದಾರೆ. ಎಲ್ಲೆಲ್ಲಿಗೆ ನಮಗೆ ಮಾಹಿತಿ ಇದೆ ಅಲ್ಲಿಗೆ ಟೀಮ್ಗಳು, ಅಲ್ಲೂ ಕೂಡ ಅಷ್ಟೇ, ಬೀದರ್ದು ಅಷ್ಟೇ, ಇಲ್ಲೂ ಅಷ್ಟೇ, ನಾಲ್ಕಾರು ಟೀಮ್ಗಳು ಹೋಗಿದ್ದಾವೆ.
ಸರ್, ನಮ್ಮ ಅದು ಬೇರೆ ರಾಜ್ಯದವರು ಅನ್ನೋದೇನೋ ಮಾಹಿತಿ ಇದೆಯಾ ಅಥವಾ ಯಾವ ತರ?
ಇಲ್ಲ, ಬೇರೆ ರಾಜ್ಯದವರು ಅಂತೇಳಿ ನಮಗೆ ಏನೇ ಪ್ರಿಲಿಮಿನರಿಯಾಗಿ ಮಾಹಿತಿಗಳಿದೆ. ಆದರೆ ಎಲ್ಲಿ ಯಾವ ರಾಜ್ಯದಿಂದ ಬಂದಿದ್ದಾರೆ, ಅವರು ಯಾರು, ಅವ್ರನ್ನೆಲ್ಲ ಈಗ ಏನು ನಮಗೆ ಹೇಗೆ ಸಿಕ್ಕಿ ಕೆಲವು ನಿಖರವಾದ ಮಾಹಿತಿಗಳು ಸಿಕ್ಕಿದ್ದಾವೆ, ಅದರ ಪ್ರಕಾರ ಸೆಕ್ಯೂರ್ ಮಾಡ್ತೇವೆ, ಆದಷ್ಟು ಶೀಘ್ರವಾಗಿ ಸೆಕ್ಯೂರ್ ಮಾಡ್ತೇವೆ.
ಸರ್, ಘಟನೆ ಆದ್ಮೇಲೆ ಬದಲಾವಣೆ, ಸೆಕ್ಯೂರಿಟಿಯಲ್ಲಿ ಬದಲಾವಣೆಗಳು, ನೀವು ಇನ್ಸ್ಟ್ರಕ್ಷನ್ ಹೇಗಿದೆ ಸರ್ ಅಂತ?
ಅಲ್ಲ, ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. You see, A T M ಇದ್ದಾವಲ್ಲ, ಎ ಟಿ ಎಮ್ಗಳಿಗೆ, ಬ್ಯಾಂಕ್ಗಳಿಗೆ ಎಲ್ಲ ನಮ್ಮಿಂದ ಇನ್ಸ್ಟ್ರಕ್ಷನ್ಸು, ರೆಗ್ಯುಲರ್ ಇನ್ಸ್ಟ್ರಕ್ಷನ್ಸು ಹೋಗ್ತಾ ಇರುತ್ತೆ. ಅವರು ಈಗ ಅವ್ರ ಕರೆನ್ಸಿ ಲೋಡ್ ಮಾಡೋದಕ್ಕೆ ಎ ಟಿ ಎಮ್ಗಳಿಗೆ ಅವ್ರು ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಅವ್ರು ತೊಗೊಂಡು ಬಂದು ಅದನ್ನು ಹಾಕುವಾಗ ಆರ್ಮ್ಡ್ ಗಾರ್ಡ್ಸು ಇರಬೇಕು ಅಂತ ಕಾನೂನು ಮಾಡಿದ್ದೀವಿ ನಾವು. ಅವರು ಅವತ್ತು ಆರ್ಮ್ ಗಾರ್ಡ್ಸ್ ಇಲ್ಲ, ಅದನ್ನು ನೋಡಿಕೊಂಡೇ ಅವರು ಮಾಡಿದ್ದಾರೆ. ಇಲ್ಲಿ ಕೂಡ ಬ್ಯಾಂಕ್ ದರೋಡೆ ಮಾಡುವಾಗ ಅಲ್ಲಿ ಕೂಡ ಗಾರ್ಡ್ಸೇ ಇರಲಿಲ್ಲ ಅಂತ. ಸೊ ಈಗ ಈ ರೀತಿ ಲ್ಯಾಪ್ಸಸ್ಗಳಾಗಬಾರ್ದು ಅವ್ರುಗಳಿಂದ, ಬ್ಯಾಂಕಿಂದ ಆಗಲಿ ಅಥವಾ ಎ ಟಿ ಎಮ್ಗಳು ನಡೆಸೋರಾಗಲಿ ಲ್ಯಾಪ್ಸಸ್ಗಳಾದರೆ ಅದನ್ನೇ ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಅದು ನಮಗೂ ನಮ್ಮವರಿಗೂ ಕೂಡ ಗೊತ್ತಾಗೋದಿಲ್ಲ ಅದು. ಆದ್ದರಿಂದ ಅವರು ಸೆಕ್ಯೂರಿಟಿ ಟೈಟನ್ ಮಾಡಿಕೊಂಡ್ರೆ ಭಾಳ ಅನುಕೂಲ ಆಗುತ್ತೆ.
ಪೊಲಿಟಿಕಲ್
ಹೇಳಿದ್ದಲ್ಲ, ಪೊಲಿಟಿಕಲ್ ಏನು ಮಾತಾಡೋದಿಲ್ಲ ನಾನು, ಆದರೂ ನಮ್ಮ ಪಕ್ಷದ ವಿಚಾರ ಮಾತಾಡಲ್ಲ.
ಓಕೆ.
ಸೊ ಇದು ಸರ್, ಹೊರಟ್ಟಿಯವ್ರನ್ನ ಬದಲಾಯಿಸಬೇಕು ಅನ್ನೋ ಮಾತು
ಗೊತ್ತಿಲ್ಲಪ್ಪ ನನಗೆ, ಅದೇನು ಗೊತ್ತಿಲ್ಲ ನನಗೆ. ಇದು ಯಾವ ಹಂತದಲ್ಲಿ ಚರ್ಚೆ ಆಗಿದೆಯೋ ಗೊತ್ತಿಲ್ಲ.
ಇದು ಘಟನಾ ಸಮಾವೇಶ
ಈಗ ಬಿ ಜೆ ಪಿಯವರು ನಮಗೆ ಹೇಳ್ತಾ ಇದ್ರು ಡಿವೈಡೆಡ್ ಹೌಸು, ನಾಲ್ಕು ಬಾಗಿಲು, ಐದು ಬಾಗಿಲು, ಎಷ್ಟೋ ಬಾಗಿಲುಗಳೆಲ್ಲ ಹೇಳ್ತಿದ್ರು. ಈಗ ಅವರು ಅವ್ರು ಕೇಳಬೇಕಲ್ಲ ಎಷ್ಟು ಬಾಗಿಲಾಗಿದ್ದಾವೆ ನಿಮ್ಮವು. ಅದು ಬಹಿರಂಗವಾಗಿ ನಮ್ಮಲ್ಲಾದರೂ ಕೂಡ ಒಂದಿಷ್ಟು ಆಂತರಿಕವಾಗಿರ್ಬೋದು, ಅವರು ಭಾಳ ಬಹಿರಂಗವಾಗಿ ಮಾಡಿ ಮಾಡ್ತಾ ಇದ್ದಾರಲ್ಲ.
ಇವ್ರನ್ನ ಯತ್ನಾಳ್ನ ಮತ್ತೆ ಉಚ್ಚಾಟನೆ ಮಾಡಬೇಕು ಅಂತ ನಿನ್ನೆ ರೇಣುಕಾಚಾರ್ಯ.
ಅಲ್ಲ, ಅದ್ರ ಬಗ್ಗೆ ನಾವು ನಾವು ಚರ್ಚೆ ಮಾಡೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು ಅವ್ರ ಪಕ್ಷದ ವಿಚಾರ, ಅದೇನೋ ಮಾಡ್ಕೊಳ್ಳಿ ಅವರು. ಅಲ್ಲ, ಅವ್ರು ನಮಗೆ ಹೇಳ್ತಾ ಇದ್ರಲ್ಲ ಅಂತ ಹೇಳಿದೆ ಅಷ್ಟೇ. ಅವ್ರು ನಮಗೆ ಹೇಳ್ತಿದ್ರಲ್ಲಪ್ಪ, ಈಗ ನಿಮ್ಮದೇನು ಅಂತ ಕೇಳಬೇಕಂತ ಅಷ್ಟೇ. ಬಿಟ್ಟರೆ ಅವ್ರು ಒಳಗಡೆ ಏನು ಮಾಡ್ಕೊಳ್ತಾರೋ ಅದು ಅವ್ರಿಗೆ ಬಿಟ್ಟಿರೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.